ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಎವ್ರಿಡೇ ಜೀವನ. ಸ್ನೇಹಿತರೆ, ಈ ಒಂದು ಯೂಟ್ಯೂಬ್ ಚಾನಲಿಂದ ನೀವು ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದ್ರೆ, ಟ್ರಾವೆಲಿಂಗ್ ವಿಡಿಯೋಸ್ ಆಗಿರಬಹುದು, cooking ವಿಡಿಯೋಸ್ ಆಗಿರ್ಬೋದು, ಹಾಗೆಯೇ ಡೈಲಿ ರೊಟೀನ್, ನನ್ನ ಒಂದು ಡೈಲಿ ರೊಟೀನ್ ಹೇಗಿರುತ್ತೆ, ಅದ್ರ ಜೊತೆಗೆ ಅಡುಗೆ ಮನೆಗೆ ಸಂಬಂಧಪಟ್ಟ ಒಂದಷ್ಟು tips ಗಳನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ I hope ಈ ಚಾನಲಿಂದ ನಿಮಗೆ ಯಾವುದೇ ರೀತಿಯಾದಂತಹ ಡಿಸಪಾಯಿಂಟ್ಮೆಂಟ್ ಅಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ಸೊ ಇವತ್ತು ನಾನು ಏನು ಶೇರ್ ಮಾಡೋಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಯಜಮಾನರು ನನಗೋಸ್ಕರ ಇವತ್ತು ನಾನ್ ವೆಜ್ ಕುಕ್ ಮಾಡಿದ್ದಾರೆ. ಸೊ ಒಂದೊಳ್ಳೆ ರೆಸಿಪಿ ಇದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತು ಯಾವ ರೆಸಿಪಿನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಕೊಂಬಂದ್ಬಿಡೋಣ. ಹಲೋ,
ಹಾಯ್.
ಏನು ಮಾಡ್ತಾ ಇದ್ದೀರಾ ಇವತ್ತು ಅಡುಗೆ?
ಇವತ್ತು chicken chops.
Okay, chicken chops ಮಾಡೋಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್?
ಅರ್ಧ ಕೆಜಿ ಚಿಕನ್.
ಓಕೆ, ಇವಾಗ ನೀವು ಹಾಫ್ ಕಿಲೋ ಚಿಕನಲ್ಲಿ ಮಾಡ್ತಾ ಇದ್ದೀರಾ ಅಲ್ವಾ?
ಹೌದು.
ಓಕೆ, ಹಾಂ.
ಆಮೇಲೆ 1ರಿಂದ 2 ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, 1ರಿಂದ 2 ಟೊಮೆಟೊ, 5ರಿಂದ 6 ಮೆಣಸಿನ್ಕಾಯಿ, ಪುದೀನ ಮತ್ತು ಕೊತ್ತಂಬರಿ ಅರ್ಧ ಅರ್ಧ ಕಟ್ಟು, ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಇದರಲ್ಲಿ ಮಸಾಲೆಯಲ್ಲಿ ಸೋಂಪು ಇದೆ, ಜೀರಿಗೆ ಇದೆ, ಲವಂಗ ಇದೆ, ಚಕ್ಕೆ ಇದೆ, 2 ಏಲಕ್ಕಿ ಇದೆ, ಕಲ್ಲುವ್ವ ಇದೆ, ಆಮೇಲೆ ಕಡಲೆ ಇದೆ, ಕಾಯಿ ಇದೆ, ಆಮೇಲೆ ಧನಿಯಾ ಪೌಡರ್.
ಹ್ಞೂ ಹ್ಞೂ ಓಕೆ ಓಕೆ, ಇವಾಗ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀವು ಹೇಗೆ ಚಿಕನ್ ಚಾಪ್ಸ್ನ ಮಾಡ್ತೀರಾ ಅಂತ ನೋಡೋಣ. ಓಕೆ, ಫಸ್ಟ್ ಇವಾಗ ಏನು ಮಾಡ್ಕೊಬೇಕು?
ಫಸ್ಟು ಇವಾಗ ಇದನ್ನೆಲ್ಲ ನಾವು ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಒಂದು 2 to 5 minutes fry ಮಾಡ್ಕೊಬೇಕು.
ಫ್ರೈ ಮಾಡ್ಕೊಬೇಕು. ಹ್ಞೂ
ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನು ಮಿಕ್ಸಿ ಮಾಡಿಕೊಂಡು ಚಿಕನ್ನ ಬೇಯಿಸ್ಕೊಂಡು ಮಸಾಲೆನ ಅದಕ್ಕೆ ಹಾಕಿ ಆಮೇಲೆ ಒಂದೆರಡು ವಿಷಲ್ ಹೊಡೆಸಿದ್ರೆ ಚಿಕನ್ ಚಾಪ್ಸ್ ರೆಡಿ.
ಓಕೆ, ಇವಾಗ ಫ್ರೈ ಮಾಡ್ಕೊಳ್ಳೋಣ.
ಖಂಡಿತ.
ಎಷ್ಟು, ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಸಾಕಾಗುತ್ತಾ ಫ್ರೈ ಮಾಡ್ಕೊಳ್ಳೋಕ್ಕೆ?
ಹಾಂ, 2ರಿಂದ 3 ಟೇಬಲ್ ಸ್ಪೂನ್. ಹೌದು.
ಓಕೆ. ಹ್ಞೂ
ಹ್ಞೂ, ಅದನ್ನು ಸಾಕು.
ಇವಾಗ ಹೆಚ್ಚಿಟ್ಕೊಂಡಿರೋ ಆನಿಯನ್ ಹಾಕ್ತಾ ಇದ್ದೀರಾ?
ಆನಿಯನ್ನು ಸ್ವಲ್ಪ ಆನಿಯನ್ ಇಲ್ಲಿ ಹಾಕ್ತೀವಿ, ಆಮೇಲೆ ಅದನ್ನು ಚಿಕನ್ ಫ್ರೈ ಮಾಡಬೇಕಾದ್ರೆ ಹಾಕ್ತೀವಿ ಅದರ ಜೊತೆ.
ಹಾಂ, ಹ್ಞೂ ಓಕೆ. ಇದು ಮೆಣಸಿನ್ಕಾಯಿ ಫುಲ್ ಎಲ್ಲ.
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ ಎಷ್ಟು ತೊಗೊಂಡಿದ್ದೀರಾ?
6 ಮೆಣಸಿನ್ಕಾಯಿ.
ಓಕೆ. ಸೊ ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕಾ?
ಹೌದೌದು.
ಫಸ್ಟು ಚಿಕನ್ ಚಾಪ್ಸ್ ಮಾಡ್ಬೇಕಂತಂದರೆ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಮೇಲಿಂದ ಹೆಚ್ಚಿಟ್ಕೊಂಡಿರೋ ಏನೋ ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಟೊಮ್ಯಾಟೊ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸೊ ನೆಕ್ಸ್ಟ್ ಏನು ಹಾಕ್ತಾ ಇದ್ದೀರಾ?
ಮಸಾಲೆ ಎಲ್ಲ ತೊಗೊಂಡಿದ್ನಲ್ಲ, ಸ್ಪೈಸಸ್ ಎಲ್ಲ ಹಾಕ್ತೀನಿ.
ಸ್ಪೈಸಸ್ ಹಾಕ್ತಾ ಇದ್ದೀರಾ. ಚಕ್ಕೆ, ಲವಂಗ, ಸೋಂಪು ಮತ್ತು ಏಲಕ್ಕಿ ಅಲ್ವಾ?
ಸ್ವಲ್ಪ ಏಲಕ್ಕಿ,
ಓಕೆ, ಅದ್ರ ಜೊತೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು.
ಅದ್ರ ಜೊತೆ ಒಂದು ಸ್ವಲ್ಪ ಕಲ್ಲು ಹಾಕ್ಬೇಕು.
ಓಕೆ,
ಒಳ್ಳೆ ಫ್ಲೇವರ್. ಸ್ವಲ್ಪ ಕಾಯಿ.
ಇವಾಗ ಕಟ್ ಮಾಡ್ಕೊಂಡಿರೋ ಕಾಯಿ, ಸೊ ನೀವು ತುರ್ದಿರೋ ಕಾಯಿನೂ ಕೂಡ ಹಾಕೋಬೋದು ಅನ್ಸುತ್ತಲ್ವಾ?
ಹಾಕೋಬೋದು.
ತುರ್ದಿರೋ ಕಾಯಿನೂ ಹಾಕೋಬೋದು. ಸೊ ಇಲ್ಲಿ ಕಟ್ ಮಾಡ್ಕೊಂಡಿರೋ ಕಾಯಿನ ಹಾಕೊಂತ ಇದ್ದಾರೆ. ಇವಾಗ ಏನ್ ಹಾಕ್ತಾ ಇದ್ದೀರಾ?
ಸ್ವಲ್ಪ ಕಡಲೆ.
ಕಡಲೆಪಪ್ಪು.
ಇವಾಗ ಇದೆಲ್ಲ ಆಯಿತು ಆಲ್ಮೋಸ್ಟು.
ಇನ್ನು ಎಷ್ಟು, ಒಂದು 3 to 4 minutes cook ಮಾಡಿದ್ರೆ ಸಾಕಾ?
3 to 4 minutes cook ಮಾಡಿದ್ರೆ ಆಯಿತು.
ಇವಾಗ ಹೆಚ್ಚಿಟ್ಕೊಂಡಿರೋ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು.
ಪುದೀನ. ಪುದೀನ ಮತ್ತು ಕೊತ್ತಂಬರಿ.
ಪುದೀನ 1 ಬೌಲು ಮತ್ತೆ ಕೊತ್ತಂಬರಿ 1 ಬೌಲ್ ಹಾಕಿದ್ರೆ ಸಾಕಲ್ವಾ?
ಹೌದು.
ಸೊ ಇವಾಗ ಇದು
ಇವಾಗ ಇದನ್ನು ಆರಕ್ಕೆ ಬಿಡಬೇಕು. ಒಂದು 5 to 6 minutes ಆರಕ್ಕೆ ಬಿಟ್ಟರೆ ಎಲ್ಲ.
ಅದಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕಾ?
ಅದಾದಮೇಲೆ ಗ್ರೈಂಡ್ ಮಾಡ್ಕೋಬೇಕು.
ಓಕೆ, ಇವಾಗ ನೀಟಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ.
ಸೊ
ಸೊ ಇವಾಗ ಇದನ್ನ ಆರೋದಕ್ಕೆ ಬಿಡಬೇಕು.
ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಎಸ್,
ಕಂಪ್ಲೀಟಾಗಿ ಆರಿದ್ಮೇಲೆ ಇದನ್ನ ಗ್ರೈಂಡ್ ಮಾಡ್ಕೋತೀರಾ?
ಹೌದು.
ಸೊ ಇವಾಗ ಏನು ಮಾಡ್ತಾ ಇದ್ದೀರಾ?
ಇವಾಗ ಕುಕ್ಕರ್ ಇಟ್ಟಿದ್ವಿ. ಇವಾಗ ಚಿಕನ್ ಬೇಯಿಸ್ಕೋಬೇಕು. ಇವಾಗ ಒಂದು 3 to 4 table spoon ಎಣ್ಣೆ, ಓಕೆನಾ?
ಓಕೆ, ಇವಾಗ ಏನು ಮಾಡ್ತಾ ಇದ್ದೀರಾ?
ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಆಯಿಲ್ ಇದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ತೀನಿ, ಒಂಚೂರು ಕರಿಬೇವು ಹಾಕ್ತೀನಿ ಫ್ಲೇವರ್ಗೆ.
ಇವಾಗ ಇದರಲ್ಲಿ ಕರಿಬೇವಿನ ಸೊಪ್ಪು ಹಾಗೆ ಆನಿಯನ್ ಇದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಚಿಕನ್ ಹಾಕಿ ಇನ್ನೊಂದ್ಸಲ ಫ್ರೈ ಮಾಡ್ತೀರಾ?
ಆನಿಯನ್ ಇದೆ. ಎಸ್,
ಓಕೆ, ನಿಮಗೆ ಅಡುಗೆ ಮಾಡೋದಂದ್ರೆ ಇಷ್ಟನಾ?
ತುಂಬ.
ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾ ಇದ್ದೀರಾ?
ನಾನು 10th standard ಇದ್ದಾಗಲಿಂದನೂ ಮಾಡ್ತಾರೆ.
ಓಕೆ, fashion, ಅಡುಗೆ ಮಾಡೋದು ಪ್ಯಾಷನ್ನ ನಿಮಗೆ? ಏನೇನು ಕುಕ್ ಮಾಡ್ತೀರಾ ನೀವು?
ವೆಜ್, ನಾನ್ ವೆಜ್ ಎಲ್ಲ.
ಓಕೆ, ವೆಜ್ಜಲ್ಲಿ ನಿಮಗೆ ನೀವು ಮಾಡೋ ರೆಸಿಪಿ ಯಾವ್ದು ತುಂಬ ಇಷ್ಟ ಆಗುತ್ತೆ?
Pulao.
Veg pulao.
Yes.
Okay, non ವೆಜ್ಜಲ್ಲಿ?
ನಾನ್ ವೆಜ್ಜಲ್ಲಿ ಕೈಮಾ.
ಓಕೆ, ಸೊ ಇವಾಗ ಚಿಕನ್ ಹಾಕ್ತಾ ಇದ್ದೀರಾ?
ಯಾ, ಸೊ ಅರ್ಧ ಕೆಜಿ ಚಿಕನ್ ಇದೆ.
ಓಕೆ.
ಯಾವಾಗಲೂ ಈ ಥರ ಚಾಪ್ಸ್ ಎಲ್ಲ ಮಾಡಬೇಕಾದ್ರೆ ವಿತ್ ಸ್ಕಿನ್ ಇದ್ದರೆ ಚೆನ್ನಾಗಿರುತ್ತೆ. ಅಂಗಡಿಲೆಲ್ಲ ಹೋಗಿ ಕರಿ ಕಟ್ ಅಂತ ಹೇಳಿದ್ರೆ ಕ್ಲೀನಾಗಿ ಅದೇ ಥರ ಕಟ್ ಮಾಡಿಕೊಡ್ತಾರೆ. ಸೊ ಇದು ಒಂದು 2 ನಿಮಿಷ ಕುಕ್ ಆಗಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರ್ಬೇಕು ಅವಾಗ ಕುಕ್ ಆಗಬೇಕಾದ್ರೆ. ಆಗ್ತಿರೋ ಟೈಮಲ್ಲಿ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತೀನಿ.
ಅದ್ರ ಜೊತೆ ಸ್ವಲ್ಪ ಕಲ್ಲುಪ್ಪು. ಚಿಕನ್ ಕುಕ್ ಆಗೋಷ್ಟರಲ್ಲಿ ಇದನ್ನು ಮಿಕ್ಸಿ ಮಾಡ್ಕೊಬಿಡೋಣ.
ಓಕೆ.
ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಈ ಥರ ಫೈನ್ ಪೇಸ್ಟ್ ಆಗಿರಬೇಕು. ಓಕೆ, ಫೈನ್ ಪೇಸ್ಟ್ ಆಗಿರೋದು. ಇವಾಗ ಚಿಕನ್ ಆಲ್ಮೋಸ್ಟ್ ಹಂಗೆ ಕುಕ್ ಆಗ್ತಾಯಿದೆ. ಇನ್ನೊಂದು 2 ಮಿನಿಟ್ಸ್ ಬಿಟ್ಟು ಮಸಾಲಾನ ಹಾಕೋಣ. ಹಾಫ್ ಕುಕ್ ಆಗಿದೆ. ಸೊ ಈ ಟೈಮಲ್ಲಿ ಮಸಾಲ ಹಾಕೋಣ.
ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದು ನಿಮ್ಮದೇ ಓನ್ ರೆಸಿಪಿನಾ?
ಹಾಂ, ಇದು ಒಂದು ರೆಸಿಪಿ ಏನಲ್ಲ, ಚಾಪ್ಸ್ ಮಾಡೋದಿದೆ, ಅಮ್ಮ ಹೇಳ್ಕೊಟ್ಟಿದ್ದು. ಇದೊಂಚೂರು ಕುದೀಲಿ. ಕುದ್ದಾದ್ಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಆಮೇಲೆ ವಿಷಲ್ ಹಾಕ್ಬಿಟ್ಟು 2 ವಿಷಲ್ ಬರ್ಸೋಣ.
ಓಕೆ, ಇವಾಗ ಏನಾಗ್ತಾಯಿದ್ದೀರಾ?
2 ಸ್ಪೂನ್ ಧನಿಯಾ ಪೌಡ್ರು.
ಓಕೆ, 2 ಸ್ಪೂನ್ ಧನಿಯಾ ಪೌಡ್ರನ್ನ ಆ್ಯಡ್ ಮಾಡಿದ್ದೀರಾ.
ಓಕೆ, ಧನಿಯಾ ಪೌಡ್ರು. ಖಾರ ಪುಡಿ ಏನು ಹಾಕೋದು ಬೇಡ, ಯಾಕಂದರೆ ನಾವು 6 ಚಿಲ್ಲಿ ಮೆಣಸಿನ್ಕಾಯಿ ಹಾಕಿರ್ತೀವಿ.
ಮೆಣಸಿನ್ಕಾಯಿನ ಆಲ್ರೆಡಿ ಹಾಕಿದ್ದೀರಾ ಅಲ್ವಾ? ಸೊ
ಖಾರ ಪುಡಿ ಏನು ಬೇಡ. ಸೊ ಧನಿಯಾ ಪೌಡ್ರ್ ಹಾಕಿ ಒಂದು ಸಲ ಮಿಕ್ಸ್ ಹೊಡೆದು ಕನ್ಸಿಸ್ಟೆನ್ಸಿ ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ನಿಮ್ಗೆ ಗಟ್ಟಿಯಾಗಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೊಬೋದು, ಸ್ವಲ್ಪ ತೆಳುವಾಗಬೇಕು ಅಂತಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡಿರ್ತೀವಲ್ಲ ಅದಕ್ಕೆ ನೀರು ಹಾಕ್ಬಿಟ್ಟು ಒಂದು ಕುದಿ ಬಂದಿದ್ದಾದಮೇಲೆ ವಿಷಲ್ ಹಾಕ್ಬೇಕು. ಮುಚ್ಚಳ ಹಾಕಿ 2 ವಿಷಲ್ ಕೂಗಿಸ್ಬೇಕು. ಓಕೆ, ನಾನು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಇಷ್ಟು ಬೇಕು ಅಂದರೆ ಇಷ್ಟು ಮಾಡಿಕೊಂಡು ಇಷ್ಟು ನೀರು ಹಾಕ್ಕೊಂಡಿದ್ದೀವಿ. ಇನ್ನೂ ಬೇಕು ಅಂದರೆ ಇನ್ನೂ ನೀರು ಹಾಕೊಬೋದು, ತೆಳುವಾಗಿ. ನಮ್ಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು. ಒಂದು ಕುದಿ ಬಂದಿದ ತಕ್ಷಣ ವಿಷಲ್ ಹಾಕ್ಬಿಟ್ಟು ಮುಗಿಸೋದು. ಕುಕ್ಕರ್ ಮುಚ್ಚೋಕ್ಕಿಂತ ಮುಂಚೆ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿ ಆಮೇಲೆ ಮುಚ್ಚಳ ಮುಚ್ಚಬೇಕು. ಸೊ ನಮಗೆ ಇದ್ರಲ್ಲಿ ಸ್ವಲ್ಪ ಉಪ್ಪು ಬೇಕು ಅನಿಸ್ತಾ ಇದೆ, ಸೊ ಅದಕ್ಕೆ ಒಂಚೂರು ಉಪ್ಪು ಹಾಕ್ತೀನಿ. ಸೊ ಮಾಡಿರೋದ್ರಿಂದ ಕಲ್ಲಿಪ್ಪು ನೀರು ಹಾಕ್ತೀನಿ. ಸೊ ಆಲ್ಮೋಸ್ಟ್ ಕುದೀತಾ ಇದೆ. ಇವಾಗ ನಾವು ಈ ಟೈಮಲ್ಲಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಹೊಡ್ಸ್ಕೋಬೇಕು. ಆಲ್ಮೋಸ್ಟ್ ಎಲ್ಲ ಕುದೀತಾ ಇದೆ. ಸೊ ಇಷ್ಟು ಕುದೀತಾ ಇದೆ. ಈ ಟೈಮಲ್ಲಿ ಮುಚ್ಚಳ ಹಾಕ್ಬಿಡೋಣ.
ಎಷ್ಟು ವಿಷಲ್ ಕುಗ್ಸ್ಕೊಬೇಕು?
2 ವಿಷಲ್.
ಓಕೆ, ಇವಾಗ chicken chops almost all ready ಆಗಿದೆ. 2 ವಿಷಲ್ ಕೂಗ್ಸಿದ ತಕ್ಷಣ ಚಿಕನ್ ಚಾಪ್ಸ್ ರೆಡಿ.
ಸೊ 2 ವಿಷಲ್ ಆಗಿದೆ, ಎಲ್ಲ ವಿಷಲೆಲ್ಲ ಆಗಿದೆ. ಈಗ ನೋಡಿ, ಚಿಕನ್ ಚಾಪ್ಸ್ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿದೆ.
ವಾವ್,
ಲೆಗ್ ಪೀಸ್ ನೋಡಿ, ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲೂ ಬಂದಿದೆ. ಪೀಸ್ ಎಲ್ಲ ಸಕ್ಕತ್ತಾಗಿ ಬಂದಿದೆ ನೋಡಿ.
ತುಂಬ ಈಸಿ ಆ್ಯಂಡ್ ಸಿಂಪಲ್ ಆಗಿ ಚಿಕನ್ ಚಾಪ್ಸು ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿಕೊಂಡ್ರೆ 10 ನಿಮಿಷಕ್ಕೆ ಆಗೋಗುತ್ತಲ್ವಾ?
ಎಸ್, ಟೈಮ್ ಎಲ್ಲ ಸೇರಿದ್ರೆ ಒಂದು 20 to 25 ಮಿನಿಟ್ಸಲ್ಲಿ ಮುಗಿಸ್ಬಿಡ್ಬೋದು ಈಸಿಯಾಗಿ.
ಚಿಕನ್ ಚಾಪ್ಸ್ ಜೊತೆಗೆ ಅವರು ನನಗೆ ಲಿವರ್ ಫ್ರೈ ಮಾಡಿಕೊಟ್ಟಿದ್ರು, ಜೊತೆಗೆ ಟೊಮೆಟೊ ಬಾತ್ ಕೂಡ ಮಾಡಿಕೊಟ್ಟಿದ್ರು. ಸೊ ಚಿಕನ್ ಚಾಪ್ಸ್ಗೆ ಗೀ ರೈಸು ಸಖತ್ತಾಗಿರುತ್ತೆ. ಬಟ್ ಇವತ್ತು ಇವ್ರು ಮಾಡಿರೋಂಥ ಎಲ್ಲ ರೆಸಿಪಿಗಳು ಕೂಡ ಸಖತ್ತಾಗಿತ್ತು ಆ್ಯಂಡ್ ಟೇಸ್ಟಿಯಾಗಿತ್ತು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೆಂಡತಿ ಆದವಳಿಗೆ ಆಸೆ ಇರಬೇಕು, ಆದರೆ ಗಂಡನ ಶಕ್ತಿ ಮೀರಿ ಅತಿ ಆಸೆ ಇರಬಾರ್ದು. ಗಂಡನಿಗೆ ಅಹಂಕಾರ ಇರಬೇಕು ನಿಜ, ಆದರೆ ಹೆಂಡತಿನ ನೋವು ಮಾಡುವಷ್ಟು ದುರಹಂಕಾರ ಇರಬಾರ್ದು. ಗಂಡ ಹೆಂಡತಿ ಇಬ್ರಿಗೂ ಕೂಡ ಸ್ವಾಭಿಮಾನ ಇರಬೇಕು, ಹಾಗೆ ಒಬ್ರಿಗೊಬ್ರು ತಮ್ಮವರು ಅನ್ನುವಂತಹ ಅಭಿಮಾನ ಪ್ರೀತಿ ಕೂಡ ಇರಬೇಕು. ಸೊ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಶೇರ್ ಮಾಡಿರೋ ರೆಸಿಪಿ ಹಾಗೆ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಯಿತು ಅಂತಂದರೆ ನೀವೆಲ್ಲ ಏನು ಮಾಡಬೇಕು? ಹೌದು, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ರೆಸಿಪಿನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗ್ತಾ ಇರುತ್ತೆ. ಸೊ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.